ಏ ಹೀರೋ, ಅಲ್ಲಿ ಇಲ್ಲಿ ಯಾಕಪ್ಪ ನೋಡ್ತಿದ್ಯಾ? ನಾನು ನಿನಗೆ ಹೇಳಿದ್ದು.
ಹ್ಮ್,
ಹೌದು ಅಣ್ಣ, ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ.
ನಿಜನಾ?
ಹಾ.
ಅರೆ ಮೇಡಮ್ನ ಸುತ್ತಾಡ್ಸಕ್ ಹೋಗ್ತಿದ್ಯಾ, ಅದಕ್ಕೆ ನೀನು ಇಷ್ಟೊಂದು ಯಾಕೆ ತಯಾರಿ ಮಾಡ್ಕೊಳ್ತಾ ಇದೀಯಾ?
ಹ್ಮ್.
ಯಾವಾಗ ನೋಡಿದ್ರು ಕೆಟ್ಟ ಮಾತಾಡೋದು, ಎಣ್ಣೆ ಹಾಕಿ ಸೋರ್ ಬಿಡ್ತೀರಲ್ಲ ನನ್ನ ತಲೆನ.
<laughs> ಅಯ್ಯೋ ತಮ್ಮ, ಅದಕ್ಕೆ ಯಾಕೆ ನೀನು ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದೀಯಾ? ಹೋಗು ಹೋಗು, ಮೇಡಮ್ ನಿನಗೆ ಕಾಯ್ತಾ ಇರ್ತಾರೆ, ಹೋಗು ಮಗನೇ ಹೋಗು.
ಟ್ಯೂಬ್ಲೈಟ್ ಸಿನಿಮಾದಿಂದ ಆಕ್ಟರ್ ಸುಹೈಲ್ ಖಾನ್ ಅವರು ತುಂಬಾ ನಿರಾಶರಾಗಿದ್ದಾರೆ.
ಅಯ್ಯೋ ಮಗ, ಅದನ್ನೆಲ್ಲ ಏನೋ ಓದ್ತೀಯಾ?
ಹಾಗೆ ಹ್ಮ್ ಏ ಏನದು?
ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಬರ್ತಿದೆ ನೋಡು.
ಅಯ್ಯೋ ಲೇ ಕಾಶಿ, ಅಲ್ಲ ನಿಲ್ಸು ನಿಲ್ಸು. ಆ ಏನ್ ರಾಜಾ
ಏನ್ ವಿಷಯ ಕಾಶಿ ಅಣ್ಣ, ಇವತ್ತಂತೂ ಮೇಲಿಂದ ಕೆಳಗುವರೆಗೂ ಮಿಂಚ್ತಾ ಇದ್ದೀರಾ.
ಬನಾರಸ್ಸಲ್ಲಿರೋ ಎಲ್ಲ ಬೆಕ್ಕುಗಳು ಒಂದ್ ಕಡೆ ಇದ್ರೆ ನೀವು ಐದಡಿ ಎಂಟು ಇಂಚಿರೋ ಬೆಕ್ಕುಗಳೆಲ್ಲ ಒಂದ್ ಕಡೆ ಇದ್ದೀರಾ. ಯಾವುದೇ ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ರಸ್ತೆಗೆ ಅಡ್ಡ ಬಂದೇ ಬರ್ತೀರಾ.
ಅಂತ ವಿಷಯ ಏನ್ ರಾಜಾ? ಇವತ್ತು ಅಚಾನಕ್ಕಾಗಿ ಸುನೀಲ್ ಕುಮಾರಿಂದ ಗೋವಿಂದ ಹೇಗದೆ? ಎಲ್ಗಾದ್ರೂ ಹೊರಟ? ನಾನು ಬರ್ತೀನಿ ತಡಿ.
ಲೇ ಬಂದ್ ಕೂತ್ಕೋಬೇಡ, ನಾನು ಹೋಗ್ಬೇಕು.
ಲೋ ಗೆಳೆಯ, ಹುಡುಗಿಗೋಸ್ಕರ ಗೆಳೆಯನ್ನ ಮರೀತಾ ಇದ್ಯಾ?
ಲೇ ನನಗೆ ಹೊಡೆದ್ರೆ ಕಿವಿ ಗಿರ್ರಂತ ತಿರುಗಿ ಕೆಳಗೆ ಬೀಳ್ತೀಯ ಕಣೋ. ಇಳಿಯೋ ಕೆಳಗಡೆ, ಇಳಿಯೋ.
ಇಲ್ಲ, ಇಳಿಯೋದಿಲ್ಲ.
ಲೇ ಇಳಿಯೋ ಲೇ.
ನಮ್ಮ ಅಮ್ಮರಾಣೆಗೂ ಇಳಿಯೋದಿಲ್ಲ.
ಅಯ್ಯ ನೀನ್
ಅಮ್ಮ ಮೇಲೆ ಹಣೆ ಇಟ್ಟಿದ್ದೀನಿ, ಒಂದ್ ವೇಳೆ ನಮ್ಮಮ್ಮಗೆ ಏನಾದ್ರೂ ಆಯ್ತಂದ್ರೆ ನಮ್ಮಪ್ಪನ ಯಾರು ನೋಡ್ಕೋತಾರೆ?
ಡೈಲಾಗ್ ಹೊಡಿಬೇಡ ಮಗನೇ, ಡ್ರಾಮಾ ಕಂಪ್ನಿಯವನ. ನಡಿ ಲೇ, ನಿಮ್ಮಿಬ್ರಿಗೆ ಕೆಲಸ ಇಲ್ವನಾ? ಹಾ, ಹೋಗಿ ಕೆಲಸ
ನಾವಂತೂ ಹೋಗೋದಿಲ್ಲ.
ಹೇ, ಹೋಗೇನಾದ್ರೂ ಕೆಲಸ ನೋಡ್ಕೊಟ್ರು ಇಲ್ಲಿಟ್ರೇಟ್ ಪೀಪಲ್.
ಮಾಡ್ರೋ. ಲೇ ಒಂದೊಂದು ಬೀಡ ಹಾಕೊಂಡು ಆಮೇಲೆ ಹೋಗೋಣ ಕಣೋ. ನೀನೆರಡು ಬೀಡ ಹಾಕ್ಸು.
ಲೋ, ಅಮ್ಮ ಮೇಲೆ ಆಣೆ ಇಟ್ಟಿದ್ದೀನಿ, ಈ ಸ್ಕೂಟ್ರಿಂದ ಹೇಗೋ ಇಳಿಲಿ?
ಒಂದೇ ಒಂದು ಗುದ್ದಿದ್ರೆ ತಲೆ ತಿರುಗಿ ಸರಿಯಾಗಿ ಬೀಳ್ತೀಯ ನಾಟಕದವನ. ಹಾಗೋಗಿ ಹೀಗೆ ಬಂದ್ಬಿಡು ಹೋಗು.
ಲೋ, ಅದು ಅದು ಜರ್ದ ಇರ್ಬೇಕಾ ಸಾದ ಇರ್ಬೇಕಾ?
ಲೇ ಇವತ್ತು ಸ್ಪೆಷಲ್ ಡೇ ಕಣ, ಕಿಮಾಮ್ ಹಾಕ್ಸ್ ಮಾಡ್ಸೋ. ಹಾಗೆ ಇದು ನನಗೆ ಕೊಡು.
ತಗೋ ಹಾಕು ಗುರು, ಒಂದು ಸ್ಪೆಷಲ್ ಪಾನ್ ಮಾಡು, ಅರ್ಥ ಆಯ್ತಾ? ಯಾಲಕ್ಕಿ ಜೀರಿಗೆ ಎರಡು ಹಾಕಿ ಮಿಕ್ಸ್ ಮಾಡಿ ಹಾಕು.
ಹ್ಮ್ ಹ್ಮ್ ಏನ್ ವಿಷಯ ರಂಗಿಲ್ಲ ಅಣ್ಣ, ಈ ನಡುವೆ ಮಿಂಚ್ತಾ ಇದ್ದೀರಾ?
ಲಾಟ್ರಿ ಹೊಡೆದಿದೆ ನಮ್ಗೆ. ಮುಚ್ಕೊಂಡ್ ಪಾನ್ ಮಾಡಲೇ, ಜಾಸ್ತಿ ಪ್ರಶ್ನೆ ಕೇಳ್ಬೇಡ.
ಹ್ಮ್.
ಹಾ ತಗೋ ಮಗ. ಲೇ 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 ಮಗ, ನಾನ್ ನಿನಗ್ ಪಾನ್ ಹಾಕ್ಸಿದ್ರೆ ನೀ ನನ್ನ ಬಿಟ್ಟು ಹೋದಲ್ಲೋ? ಎಲ್ಲ ನಿನ್ನಿಂದಾನೆ ದರಿದ್ರ. ಬಾಣ್ಲಿ ನನ್ ಮಗನೇ.
Hello madam.
Oh my god Kashi, looking too cool.
Thank you madam.
Please ನನ್ನ ಮೇಡಮ್ ಅಂತ ಕರಿಬೇಡ. ಇವಾಗ ನಾವಿಬ್ರು ಫ್ರೆಂಡ್ಸ್ ಅಲ್ವಾ? ನನ್ನ ದೇವಿನ ಅಂತ ಕರಿ.
Oh okay madam. ಅಂದರೆ ಓಕೆ ದೇವಿನಾ.
That's better. ಎಲ್ಲಿಂದ ಶುರು ಮಾಡೋಣ?
ಬನಾರಸಲ್ಲಿ ನಾವು ಎಲ್ಲ ಕೆಲಸನ ಶುರು ಮಾಡೋದು ಈ ಗಂಗಾ ಘಾಟಿಂದಾನೆ. ಏಯ್ ಆ
ಓ ಶಿಟ್!
ನನ್ ಸ್ಯಾರಿ ಗಲೀಜಾಯ್ತು, ನೀನ್ ಇಲ್ಲಿ ನಿಂತ್ಕೊಂಡು ನಗ್ತಿದ್ಯಾ? ಈಗ ನಾನು ಏನ್ ಮಾಡ್ಲಿ?
ಅಯ್ಯೋ, ಇದ್ರಲ್ಲಿ ಚಿಂತೆ ಮಾಡೋದೇನಿದೆ? ಎಲ್ರ ಕಲ್ಮಶನ ಗಂಗಾ ಮಾತಾನೇ ತೊಳೆಯೋದು. ಇದು ಪಾರಿವಾಳದ ಪಿಚ್ಕೆ ಅಷ್ಟೇ. ಎದುರಿಗೆ ಗಂಗಾ ಇದೆ, ತೊಳ್ಕೊಳ್ಳಿ. ಮೆಟ್ಲಿದೆ, ನೋಡ್ಕೊಂಡು ಮೇಡಮ್. ಸಾರಿ, ದೇವಿನ. ಮೇಡಮ್, ಆ ಕಡೆ ನೋಡಿ ಹೇಗಿದೆ ಅಂತ.
ಸಮಯ ಎಷ್ಟು ಬೇಗ ಹೋಗತ್ತೆ ಅಲ್ವಾ ಕಾಶಿ?
ನಿಜ ಮೇಡಮ್.
ನಿನ್ನೆವರೆಗೂ ಗೊತ್ತಿಲ್ದಿರೋರ್ ಥರ ಇದ್ವಿ, ಆದ್ರೆ ಇವಾಗ ಕಾಶಿಲಿ ಕಾಶಿ ನೋಡ್ದೆ. ಏನಾಯ್ತು, ಯಾಕೆ ಸುಮ್ಮನಾದೆ?
ಇಲ್ಲ, ಏನೂ ಇಲ್ಲ ಹಾಗೆ.
ಇವತ್ ರಾತ್ರಿ ನನ್ನ ಜೊತೆ ಡಿನ್ನರ್ ಮಾಡ್ತೀಯಾ?
ಇನ್ನೊಂದ್ಸಲ ಇನ್ನೊಂದ್ಸಲ ಯಾವಾಗಲಾದ್ರೂ.
ಇಲ್ಲ, ನಡಿ.
ಇರಲಿ ಬಿಡಿ, ಅದು ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಕಾಯ್ತಾ ಇರ್ತಾರೆ ನನಗೆ.
ಮತ್ತೆ ನಿನ್ನ ಯಾವತ್ತೂ ಡಿನ್ನರ್ ಕರೆಯಲ್ಲ. ನನಗೆ ಗೊತ್ತಿತ್ತು ನೀನ್ ಬಂದೇ ಬರ್ತೀಯಾ ಅಂತ. ಬಾ. ನಿನ್ಗೆ ಬರಕ್ ಇಷ್ಟ ಇದ್ರು ಆಗ್ಲೇ ಯಾಕೆ ಹಾಗೆಲ್ಲ ಮಾತಾಡ್ದೆ?
ಇದೇನಿದು? ಹಾ,
ನಾನು ನಿಂತರ ಮಾತಾಡಕ್ ಕಲೀತಿದ್ದೆ.
ಇದಂತೂ ಸಖತ್ತಾಗಿದೆ.
ವೈನ್ ಕುಡಿತೀಯ ಅಲ್ವಾ?
ಆ ಕಿತ್ಲೆ ರಸ ಇದೆಯಾ?
ಆ ಥರದ್ದು ಏನೂ ಇಲ್ಲ,
ಕುಡ್ದಿಲ್ಲ ಯಾವತ್ತೂ ಇದನ್ನ. ತುಂಬ ನಶೆಯಲ್ಲಿ ಆಗಲ್ಲ ಅಲ್ಲ?
ಅಷ್ಟಿರಲ್ಲ, ಸ್ವಲ್ಪ ಸ್ವಲ್ಪನೇ ಬರುತ್ತೆ. ಇವತ್ತು ಕುಡ್ದು ಟ್ರೈ ಮಾಡು. ಚಿಯರ್ಸ್.
ನಾನು ನಿಮಗೆ ಒಂದು ಮಾತು ಹೇಳ,
ಹಾ ಹೇಳು.
ಹುಡುಗಿರು ಡ್ರಿಂಕ್ಸ್ ಮಾಡಿದ್ರೆ ಯಾಕೋ ಸರಿ ಅನ್ಸಲ್ಲ.
ಏನ್ ಮಾಡೋದು, ನನ್ನ ಜೊತೆ ಕಂಪನಿ ಅಂತಿರೋದಿದೊಂದೇ,
ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ?
ಯಾರೂ ಇಲ್ಲ. ಅಪ್ಪ ಮತ್ತೆ ಅಣ್ಣ ನಾನು ಚಿಕ್ಕವಳಿದ್ದಾಗ ತೀರ್ ಹೋದ್ರು. ಅಮ್ಮ ಇದ್ರು, ಕೆಲವು ತಿಂಗಳ ಹಿಂದೆ ತೀರ್ ಹೋದ್ರು. ಈಗ ಒಂಟಿಯಾಗಿದ್ದೀನಿ.
ಈಗ ನೀವು ಒಂಟಿಯಾಗಿಲ್ಲ, ನಾವಿದೀವಲ್ಲ ನಿಮ್ಮ ಸ್ನೇಹಿತನಾಗಿ.
ಜೀವನಕ್ಕೆ ಬೇಕಾಗಿರೋದು ಸ್ನೇಹಿತ ಅಲ್ಲ, ಒಬ್ಬ ಲೈಫ್ ಪಾರ್ಟ್ನರ್ ಬೇಕು. ನೀನ್ ನನ್ನ ಲೈಫ್ ಪಾರ್ಟ್ನರ್ ಆಗ್ತೀಯಾ?
ನಾವು
ತಮಾಷೆ ಮಾಡ್ತಿದ್ದೆ ಹುಚ್ಚ.
ನಾನಂತ ಹೆದರ್ಕೊಂಡೆ.
ಸರಿ, ಒಂದು ವಿಷಯ ಹೇಳು, ನೀನ್ ಸ್ಕೂಲಿಗೆ ಹೋಗೇ ಇಲ್ವಾ?
ಇಲ್ಲ, ನಮ್ಮ ತಂದೆಯವ್ರ ಹತ್ರ ಎರಡು ಮಕ್ಕಳನ್ನ ಓದಿಸೋದಕ್ಕೆ ಅಷ್ಟೊಂದು ದುಡ್ಡಿರ್ಲಿಲ್ಲ, ಅದಕ್ಕೆ ಒಬ್ಬರೇ ಓದಬೇಕಿತ್ತು. ಗಂಗನ್ನ ಸ್ಕೂಲಿಗೆ ಕಳಿಸಿದ್ವಿ. ಹೇಗಿದ್ರು ನಾನು ನಮ್ಮ ವ್ಯಾಪಾರನ ಮುಂದುವರಿಸಬೇಕಿತ್ತು.
ನಿನ್ ಗಂಗನ್ ತುಂಬಾ ಇಷ್ಟಪಡ್ತೀಯ ಅಲ್ವಾ?
ನನ್ನ ಪ್ರಾಣನೇ ಗಂಗಾ ಹತ್ರ ಆಯ್ತಾ.
ಅಯ್ಯೋ, ಮಾತಾಡ್ತಾ ಮಾತಾಡ್ತಾ ಊಟ ಮರ್ತು ಹೋದೆ. ಒಂದ್ ನಿಮಿಷ ಬಂದೆ ನಾನು. ಆ ಕಾಶಿ, ನನ್ ಕೈ ಸುಡ್ತು.
ಏನಾಯ್ತು? ಒಂದ್ ಒಂದು ನಿಮಿಷ
ಗೊತ್ತಿಲ್ಲ ಏನ್ ಯೋಚನೆ ಮಾಡ್ತಿದ್ದೆ ಅಂತ ಹಾಟ್ ಓವನ್ ಒಳಗೆ ಕೈ ಇಟ್ಬಿಟ್ಟೆ.
ಇಲ್ಲಿ ತೋರಿಸಿ.
ಆದ್ರೆ ನಾನು ಕಾಶಿ
ಅರೆ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಅಂದಹಾಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನೀವೇನಿಲ್ಲಿ?
ಇಲ್ಲೇ ಹೋಗಿದ್ದೆ, ಹಾಗೆ ಮೀಟ್ ಮಾಡೋಣ ಅಂತ.
ನೋಡಿದ್ಯಾ, ಹುಡುಗಿ ಜೊತೆ ಎಷ್ಟು ಸಲೀಸಾಗಿ ಮಾತಾಡ್ತಾ ಇದ್ದಾನೆ, ಆದ್ರೆ ನಮ್ ಜೊತೆ ಮಾತಾಡುವಾಗ ಖಾರವಾಗಿ ಮಾತಾಡ್ತಾನೆ. ಮುಷಂಡಿ ಮುಖದವನು.
ಮನೆಗ್ ಬಂದೋರ್ ಮುಂದೆ ಹೀಗೆಲ್ಲ ಮಾತಾಡ್ತಾರಾ?
ಆ
ಸ್ವಲ್ಪ ಕೂಡ ಬುದ್ಧಿನೇ ಇಲ್ಲ.
ಇವ್ರ ಮಾತುಗಳನ್ನ ತಲೆಗೆ ಹಾಕೋಬಿಡಿ, ವಯಸ್ಸಾಯ್ತಲ್ಲ, ತಲೆ ಕೆಟ್ಟಿದೆ.
ಓ ಪರವಾಗಿಲ್ಲ ಬಿಡು. ಆಕ್ಚುಲಿ ನಾನು ಗಂಗಾಗೋಸ್ಕರ ಒಂದು ಗಿಫ್ಟ್ ತಂದಿದ್ದೀನಿ.
ಓ ಹೌದಾ? ಗಂಗಾ, ಏ ಗಂಗಾ, ಐ ಹುಷಾರು ಕಣೆ,
ಬಂದೆ ಅಣ್ಣ.
ಅಯ್ಯೋ.
ಓಡ್ಕೊಂಡು ಬರಬೇಡ. ಅಂದಾಗೆ ದೇವಿನ, ಇದರ ಅವಶ್ಯಕತೆ ಏನಿತ್ತು?
ಅಯ್ಯೋ,
ಅಯ್ಯೋ, ನನಗೆ ಗಿಫ್ಟ್ ತಂದಿದ್ದಾರೆ, ನೀವೇ ಹೊಟ್ಟೆ ಹೊರ್ಕೋತೀರಾ?
ಒಂದು ನಿಮಿಷ ಇಟ್ಕೋ.
ಹಾ
ಹಲೋ,
ಅಣ್ಣ, ಇದು ತುಂಬಾ ಚೆನ್ನಾಗಿದೆ.
ಎಸ್ ಸರ್, ಈಗಲೇ ಬರ್ತೀನಿ.
ಇವತ್ತು ನಾನು ಇದನ್ನೇ ಕಾಲೇಜ್ ಹಾಕೊಂಡು ಹೋಗ್ತೀನಿ.
ಕಾಶಿ, ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಹೋಗಬೇಕು.
ಸರಿ ಮೇಡಮ್, ಇದನ್ನ ಹಾಕೋತೀಯಾ? ನನ್ನ ಜೊತೆ ಇನ್ಮೇಲೆ ಹುಷಾರಾಗಿರ್ಬೇಕು, ಇಲ್ಲಾಂದ್ರೆ ಇದನ್ನ ಕೊಡಲ್ಲ, ಸೂಟಾಗ್ಬಿಡ್ತೀನಿ ನೋಡು.
ಹಾ, ಹ್ಮ್.
ಏನ್ ಹೇಳ್ತೀರಾ ಬಬಿನ ಅಣ್ಣ ನೀವು? ಎಷ್ಟ್ ಸಖತ್ತಾಗಿ ಹೇಳ್ತೀರಾ, ಹಾರ್ಟ್ ಹಂಗೆ ಅದ್ರೋಗುತ್ತೆ.
ಏಯ್ ಸೂಪರ್.
ಎದೆಲಿ ದಮ್ಮಿರ್ಬೇಕು ಮಗನೇ, ನಂತರ ದಮ್ ಹೊಡಿಯಕ್ಕೆ. ಆ ತಗೋ ಪಪ್ಪು.
ಅದಂತೂ ನಿಜ ಕಣ.
ಆ ಮಹಾದೇವನ ಹೆಸರಲ್ಲಿ ನಾವೆಲ್ಲರೂ ಈಗ ದಮ್ ಹೊಡಿಯೋಣ. ಹೇಳ್ರಿ ಎಲ್ರು ಆ ಮಹಾದೇವನ ಹೆಸರಲ್ಲಿ.
ಜೈ ಜೈ ಭೋಲೆನಾಥ.
ಹೊಡೆದ್ರೆ ದಮ್ ಹೊಡಿಬೇಕು, ಇಲ್ಲ ಅಂದ್ರೆ ನದಿಲ್ ಹಾರ್ಬೇಕು.
ಹೊಡಿಲಿಲ್ಲ ಹೊಡಿ, ಎಷ್ಟ್ ಜೋರಾಗಿ ಬೇಕಾದ್ರೂ ಹೇಳಿ ನೀನು, ಆದ್ರೆ ನಂತರ ಬೆಂಕಿ ಬರ್ಸೋಕ್ ಆಗೋದೇ ಇಲ್ಲ.
ನೀನಂತೂ ಸರಿಯಾಗಿ ಹೇಳ್ದೆ ನೋಡು.
ಹಾ ಹಾ, ಅಲ್ಲಿ ನೋಡು ಅಲ್ಲಿ ನೋಡು.
ಇವನ್ ದಿನ ಎಲ್ಲ ಎಣ ಸುಟ್ರು ಒಂದ್ ಐನೂರು ರೂಪಾಯಿ ದುಡಿಬೋದು ಅನ್ಸುತ್ತೆ ಅಷ್ಟೇ ಅಲ್ವಾ?
ಆ
ಅರೆ ಅದಕ್ಕಿಂತ ಜಾಸ್ತಿ ಹತ್ತು ಪಟ್ಲಿ ಮಾರ್ ದುಡಿತೀನಿ, ಮತ್ ಅದಕ್ಕಿಂತ ಜಾಸ್ತಿ ಮಾರಿದ್ರೆ ಮತ್ತಿನ್ನೂ ಜಾಸ್ತಿ.
ಅವನ್ ಜೀವನ ನಿಜವಾಗ್ಲೂ ಕಚ್ಚಡವಾಗಿದೆ.
ಸಖತ್ತಾಗಿ ಹೇಳ್ದೆ ನೋಡು.
ಅಲ್ಲಿ ನೋಡು, ಅವನ ಗಾಡಿನ ಹೆಂಗ್ ತೊಳಿತಾ ಇದ್ದಾನೆ ಅಂದ್ರೆ ತನ್ನ ಹೆಂಡತಿ ಅನ್ಕೊಂಡ್ ತೊಳಿತಾ ಇದ್ದಾನೆ.
ಅಲ್ಲ ಕಣೋ, ಈ ರಾಣಿ ಮಾತ್ರ ಅಲ್ಲ, ಇನ್ನೊಬ್ಳು ರಾಣಿ ಇದ್ದಾಳೆ.
ಯಾರದು?
ಅದೇ ಆ ಪತ್ರಕರ್ತೆ ಮೇಡಮು. ಹಗ್ಲು ರಾತ್ರಿ ಎಲ್ಲ ಇವನ್ ಜೊತೆನೇ ಇರ್ತಾಳ್ ಕಣೋ. ನೀವು ಏನ್ ಬೇಕಾದ್ರೂ ಅನ್ಕೊಳ್ಳಿ ಬಬೀನಾ, ನಿಮ್ಮನ್ನಂತೂ ಸೋಲ್ಸೋದಿಕ್ಕೆ ಅವನು ಎಕ್ಸ್ಪರ್ಟ್ ಇದ್ದಾನೆ.
ನಾನು ಯಾವತ್ತು ಅವ್ನು ಸೋಲಿಸ್ತೀನೋ ಅವನು ಬದುಕಿರ್ತಾನೆ ಇಲ್ಲ ಸತ್ತಿರ್ತಾನೆ. ನೀರಿಲ್ದೆ ಮೀನ್ ಥರ ಪಟ ಪಟ ಅಂತ ಒದ್ದಾಡ್ತಿರ್ಬೇಕು.
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ ಒಬ್ಬನೇ.
ರಂಗೀಲಾ, ರಂಗೀಲಾ, ನೀವ್ ಕಾಶಿನೆಲ್ಲಾದ್ರೂ ನೋಡಿದ್ರಾ?
ಆ ಕಾಶಿ ನಾನ್ ದಿನ ನೋಡ್ತೀನಿ,
ಇವಾಗ್ ನೋಡಿದ್ರಾ?
ಇವಾಗ ನೋಡ್ಲಿಲ್ಲ, ಎಲ್ಲೋ ಘಾಟಲ್ಲಿ ಇರ್ತಾರೆ ನೋಡಿ. ಅಯ್ಯೋ ಏನಾಯ್ತು? ಏನಾದ್ರೂ ತೊಂದ್ರೆನಾ?
ಎಂತ ಒಳ್ಳೆ ಟೀ ಮಾಡಿದಿರಾ ಚುಮನಣ್ಣ ನೀವು.
ಕಾಶಿ, ನಿನ್ನ ನಾನು ಅವಾಗಿಂದ ಹುಡುಕ್ತಿದ್ದೆ, ನೀನ್ ಎಲ್ಲಿ ಕೂತಿದ್ಯಾ?
ಏನಾಯ್ತು? ನೀವ್ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ?
ನಾನ್ ನಿಮ್ ಮನೆಯಿಂದ ಬರ್ತಿದ್ದೀನಿ. ಗಂಗಾ ಕಾಲೇಜಿಂದ ಇನ್ನೂ ಮನೆಗ್ ಬಂದಿಲ್ಲ.
ಏನೋ ಇಷ್ಟು ಲೇಟ್ ಯಾವತ್ತೂ ಆಗೋದೇ ಇಲ್ವಲ್ಲ. ಸರಿ ಬನ್ನಿ.
ಕಾಶಿ ಏನಾಯ್ತಪ್ಪ?
ಏನಾಯ್ತಪ್ಪ?
ಏನಿಲ್ಲ ಚಿಕ್ಕಪ್ಪ,
ಎಲ್ಲಿ ಹೋಗ್ತಿದ್ಯಾ?
ಎಲ್ಲಿ ಹೋಗ್ತಾ ಇದೀಯಾ?
ಬಂದೇ ಇರಿ.
ಅವಳ ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಿದೆ.
ಆದ್ರೆ ಅವಳ ಹತ್ರ ಮೊಬೈಲ್ ಫೋನ್ ಇರ್ಲೇ ಇಲ್ವಲ್ಲ.
ಹ್ಮ್, ಅವಳ ಹತ್ರ ಐತೆ, ಆದ್ರೆ ನಿಮ್ಮ ಅಪ್ಪ ಅಮ್ಮ ನಿನ್ನಿಂದ ಮುಚ್ಚಿಟ್ಟಿದ್ರು.
ಹುಷಾರಾಗಿ ಬನ್ನಿ. ಅಪ್ಪ, ಇನ್ನು ಗಂಗಾ ಬಂದಿಲ್ವಾ?
ಇಲ್ಲ ಮಗನೇ, ಅವಳು ಎಲ್ಲೋದ್ಲು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಯಮ್ಮ, ಅವಳು ನಿನಗೇನು ಹೇಳೋಗಿಲ್ವಾ?
ಇಲ್ಲಪ್ಪ, ಅವಳು ನಂಗೇನೂ ಹೇಳೋಗಿಲ್ಲ.
ಅವಳ ಹತ್ರ ಮೊಬೈಲ್ ಫೋನ್ ಇತ್ತಂತೆ, ನೀವು ಹೇಳಿಲ್ಲ ನನಗೆ. ಈಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀವೇ ಜವಾಬ್ದಾರಿ ಆಗ್ತೀರಾ ಇದಕ್ಕೆಲ್ಲ.
ಬಾ ಹೋಗಿ ಅವಳ ಕಾಲೇಜಲ್ಲಿ ಕೇಳೋಣ.
ಬನ್ನಿ. ಅದ್ಭುತ, ನೀವು ಬರ್ತೀನಿ ರೀ.
ಅರೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಎಲ್ಲಿ ಸೀದಾ ಹೋಗ್ತಾನೆ ಇದ್ದೀರಲ್ಲ?
ಗಂಗಾನ ಹುಡುಕ್ತಾ ಇದೀವಿ ನಾವು.
ಅಯ್ಯೋ ಅಣ್ಣ, ಇದು ಕಾಶಿ, ಇಲ್ಲಿ ಎಲ್ಲ ಕಡೆ ಗಂಗಾ ಇದ್ದಾಳೆ.
ಅಯ್ಯೋ
ಅರೆ ಆ ಗಂಗಾ ಅಲ್ಲ, ನನ್ನ ತಂಗಿ ಗಂಗಾ. ಇದೇ ಕಾಲೇಜಲ್ಲಿ ಓದೋದವಳು, ಆದ್ರೆ ಬೆಳಿಗ್ಗೆಯಿಂದ ಮನೆಗೆ ಬಂದಿಲ್ಲ.
ಹ್ಮ್ ಅಯ್ಯೋ ಅಣ್ಣ, ಕಾಲೇಜ್ ನಾಲ್ಕು ಗಂಟೆಗೆ ಮುಗ್ದೋಯ್ತು, ಈಗ ರಾತ್ರಿ ಹತ್ತು ಗಂಟೆ ಆಯ್ತು.
ನೋಡಿ, ಒಂದ್ಸಲ ಗಂಗಾ ಒಳಗೇನಾದ್ರೂ ಲಾಕ್ ಆಗಿದ್ದಾಳ ಅಂತ
ಮೇಡಮ್, ಹೇಗೆ ಗೊತ್ತಿಲ್ಲದೆ ಲಾಕ್ ಆಗ್ಬಿಡ್ತಾಳೆ ಒಳಗೆ? ಹೊರಡಿ ಹೊರಡಿ, ನೀವು ಹೊರಡಿ ಇಲ್ಲಿಂದ ಈಗ.
ಅಣ್ಣ, ನಾನು ಹೇಳದ್ ಕೇಳಿ.
ಒಂದ್ಸಲ ಚೆಕ್ ಮಾಡಿ ನೋಡಿ ಪ್ಲೀಸ್.
ವಾ, ನಿಮ್ಮನ್ನ ನೋಡಿದ್ರೆ ಒಳ್ಳೆಯವರು ಅನ್ಸ್ತಾ ಇದ್ದೀರಾ, ಅದಕ್ಕೆ ನಾನು ಇದನ್ನ ಇಟ್ಕೊಳ್ತಾ ಇದ್ದೀನಿ. ಆದ್ರೆ ನೀವು ಯಾರಿಗೂ ಹೇಳ್ಬಾರ್ದು, ನನ್ನ ಕೆಲಸ ಹೊರಟೋಗುತ್ತೆ. ಬನ್ನಿ ಹೋಗಿ ನೋಡೋಣ,
ಹಾ ಬನ್ನಿ ಬನ್ನಿ.
ಬನ್ನಿ ಬನ್ನಿ. ಅರೆ, ಈ ಲೈಟ್ ಯಾಕೆ ಆನ್ ಆಗಿದೆ? ನಾನೇ ಇದನ್ನ ಆಫ್ ಮಾಡಿದ್ನಲ್ಲ. ಬನ್ನಿ ಹೋಗಿ ನೋಡೋಣ.
ಗಂಗಾ,
ವಾಚ್ಮ್ಯಾನ್ ನೀನು?
ರಾಮ್ ರಾಮ್ ಪ್ರೊಫೆಸರ್ ಸರ್, ಛೀ.
ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ. ಏನೇ ನಡೆದಿದ್ರು ಈ ಹುಡುಗಿನೇ ಎಲ್ಲ ಮಾಡಿರೋದು.
ಗಂಗಾ!
ಬನ್ನಿ ಹೊರಗಡೆ ಬನ್ನಿ, ಆಚೆ ಬನ್ನಿ.
ಏನು ವಿಷಯ?
ಸರ್, ನಮ್ಮ ತಂಗಿ ಕಾಲೇಜ್ಗೆ ಹೋಗಿದ್ಲು, ಮನೆಗೆ ಬಂದಿಲ್ಲ. ರಾತ್ರಿ ಎಲ್ಲ ಹುಡುಕಿದ್ವಿ, ಗೊತ್ತಿಲ್ಲ ಎಲ್ಲಿದ್ದಾಳೆ ಅಂತ.
ಈಗಿನ ಕಾಲದ ಹೆಣ್ಮಕ್ಳಿಗಿದೆ ಪ್ರಾಬ್ಲಮ್. ಎಲ್ಲ ಹೋಗಿರ್ತಾರೆ ಫ್ರೆಂಡ್ಸ್ ಜೊತೆ ಮಜಾ ಮಾಡೋಕ್ಕೆ.
ಸರ್, ಈ ಥರ ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಏನಾಯ್ತು ಶ್ಯಾಮ್ ಸುಂದರ್?
ಚೆನ್ನಾಗಿರೋದಿಲ್ವಾ
ಏನಾಯ್ತು?
ಸರ್? ನೋಡಿ ಇವರು ಹೆಂಗೆ ಮಾತಾಡ್ತಿದ್ದಾರೆ.
ಬನ್ನಿ ಈ ಕಡೆ, ಈ ಕಡೆ ಬನ್ನಿ, ನಾನು ನೋಡ್ತೀನಿ. ಏನು ಸರಿ ಹೋಗಲ್ಲ, ಕುತ್ಕೋ. ಅಯ್ಯೋ ಕೂತ್ಕೋ.
ಏನ್ ಹೆಸರು ನಿಂದು?
ಕಾಶಿ.
ಪೂರ್ತಿ ಹೆಸರು?
ಕಾಶಿ ಚೌಧರಿ.
ಹೊಡೆದ್ರೆ ತಲೆ ಮೇಲೆ ಹೇತ್ಕೊಂಡ್ಬಿಡ್ತೀಯ ಓಡೋಗ್ ಮನೆಯಲ್ಲಿ. ಯಾರ ಹತ್ರ ನೀನ್ ದುರಂಕಾರ ತೋರಿಸ್ತಿದ್ಯಾ? ಬೇವರ್ಸಿ.
ನೋಡಿ ಇನ್ಸ್ಪೆಕ್ಟರ್, ನಾನೊಬ್ಳು ಜರ್ನಲಿಸ್ಟ್, ಮತ್ತೆ ಯಾರ ಹತ್ರನೂ ಈ ಥರ ಮಾತಾಡಕ್ಕಾಗಲ್ಲ. ನಿಮ್ ಡ್ಯೂಟಿ ಏನು ಅಂದ್ರೆ ಸಿಟಿಸನ್ಸ್ಗೆ ಹೆಲ್ಪ್ ಮಾಡೋದು.
ನೋಡಪ್ಪ, ಇವಳೊಬ್ಳು ಕಿಲಾಡಿ ಜರ್ನಲಿಸ್ಟ್ ಅಂತೆ. ಅರೆ ಮೇಡಮ್, ನೀವು ಜರ್ನಲಿಸ್ಟ್ ಆಗಿದ್ರೆ ಇಷ್ಟೊತ್ತು ರಾತ್ರಿಯಲ್ಲಿ ಇವನ್ ಜೊತೆ ಏನ್ ಶೂಟ್ ಮಾಡಕ್ ಹೋಗ್ತಾ ಇದ್ದೀರಾ ನೀವು?
That's none of your business inspector.
Hmm madam English. ಇಲ್ಲಿ ತಗೊಳ್ಳಿ ಪೇಪರ್, ಮತ್ತೆ ಇಲ್ಲಿ ತಗೊಳ್ಳಿ ಪೆನ್. ಈಗ ಬರ್ಕೊಡಿ ನಿಮ್ ಕಂಪ್ಲೇಂಟ್. ಕೇಳಿ ಕೇಳಿ ಕೇಳಿ, ಆದ್ರೆ ಹಿಂದಿಲಿ.